ಬ್ರಹ್ಮಾವರ ಚಾಂತಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕ್ರಾಸ್ಲ್ಯಾಂಡ್ ಕಾಲೇಜ್ ಬಳಿಯಲ್ಲಿ 40 ವರ್ಷದಿಂದ ರಸ್ತೆ ಬದಿಯಲ್ಲಿದ್ದ ಕ್ಯಾಂಟೀನ್ ಒಂದನ್ನು ಶುಕ್ರವಾರ ಬೆಳಗ್ಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿ ದಿನೇಶ್ ಕೆಎನ್ ನೇತೃತ್ವದಲ್ಲಿ ಕ್ಯಾಂಟೀನಿನ ಒಳಗಡೆ ಇದ್ದ ಸಾಮಗ್ರಿಗಳನ್ನು ತೆರವು ಮಾಡಲಾಗಿದೆ. ಬ್ರಹ್ಮಾವರ ತಹಶೀಲ್ದಾರ ಶ್ರೀಕಾಂತ್ ಹೆಗಡೆ ಮತ್ತು ಕಂದಾಯ ಅಧಿಕಾರಿಗಳ ತಂಡ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಆಗಮಿಸಿ ನ್ಯಾಯಾಲಯ ಆದೇಶದಂತೆ ತೆರವು ಕಾರ್ಯ ಮಾಡಲು ಮುಂದಾದಾಗ ಕ್ಯಾಂಟೀನ್ನ ಮಾಲಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಚಹಾ ಕಾಫಿ ಕುಡಿಯುತ್ತಿರುವಾಗಲೇ ತೆರವು ಕಾರ್ಯ ಮಾಡುವುದನ್ನ ಈ ಘಟನೆ ಸ್ಥಳದಲ್ಲಿ ಇದ್ದ ಸಾರ್ವಜನಿಕರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದಾಗ ಕೆಲವು ಹೊತ್ತು ತೀರಾ ಸಂಘರ್ಷ ಉಂಟಾಗಿ ಅನೇಕ ಜನರು ಜಮಾಯಿಸಿ ಕೆಲವು ದಿನ ಕಾಲಾವಕಾಶ ನೀಡುವಂತೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದರೂ ಫಲಕಾರಿಯಾಗದೆ ತೆರವು ಕಾರ್ಯ ಮುಂದುವರಿದು ನ್ಯಾಯಾಲಯ ಆದೇಶ ಪಾಲನೆಯಂತೆ ಬಳಿಕ ಕಟ್ಟಡವನ್ನು ಕೂಡ ನೆಲಸಮ ಮಾಡಲಾಯಿತು.
ಯಾರದಕ್ಕೆ ಹಾಕಿರಿ? ನನ್ನ ಗಂಡನ್ ಕರ್ಸೈತಾ? ಕರ್ಸಿತಾ? ಬನ್ನಿ ಇಲ್ಲಿ ನಮ್ದ ಅನ್ನೋರ್ದ ಜಾಗದ ಬರ್ಲಿ, ಜಾಗದ ಬರ್ಲಿ, ಫಸ್ಟ್ ಜಾಗದ ಬರ್ಲಿ. ಅವ್ರ ಜಾಗದ ಇತ್ತ ಇಲ್ಲಿ ಅನ್ನೋದು ತೋರಿಸ್ರಿ. ನಮ್ಗೆ ಅದು ಬೇಕು, ಫಸ್ಟ್ ಅದು ಬೇಕು. ಅಂದ್ರೆ ನೀವು ನನ್ನ ಮಕ್ಕಳನ್ನು ತಗೊಂಡು.
ನಮ್ಮಲ್ಲಿ ಬ್ರಹ್ಮಾವರದ ಶಿವರಾಮಾಚಾರ್ಯ ಅವರಿದ್ದಾರೆ, ನಮ್ಮ ವಾಹಿನಿಯ ಬ್ರಹ್ಮಾವರ ಪ್ರತಿನಿಧಿ ಶಿವರಾಮಾಚಾರ್ಯ ಅವರೇ, ನಮಸ್ತೆ.
ಕೇಳ್ತದ? ಹೌದು.
ಸರ್, ನಿನ್ನೆ ಈಗ ಅದು ಅಲ್ಲಿ ಕ್ಯಾಂಟೀನ್ ತೆರವುಗೊಳಿಸುವ ಕಾರ್ಯ ನಡೆದಿದೆ. ಈ ಬಗ್ಗೆ ಆ ಕ್ಯಾಂಟೀನಿನ ಮಾಲೀಕರು ಏನ್ ಹೇಳ್ತಾರೆ ಸರ್?
ಹಾ, ಮಾಲೀಕರು ಆರಂಭದಲ್ಲಿ ಅಧಿಕಾರಿಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಹಾ, ಹಲೋ, ಕೇಳ್ತಾ ಇದೆ ಸರ್, ಹೇಳಿ.
ಹಲೋ ಹಲೋ,
ಹಲೋ, ಹಾ ಹೇಳಿ ಸರ್.
ಕೇಳ್ತದಾ? ಆರಂಭದಲ್ಲಿ ಮಾಲೀಕರು ಆಕ್ಷೇಪ ವ್ಯಕ್ತಪಡಿಸಿದ್ರು.
ಹಾ,
ಮತ್ತೆ ಆ ಸಮಯದಲ್ಲಿ ಅಲ್ಲಿ ಅನೇಕರು ಕಾಫಿ ಕುಡಿತಾ ಇರುವ ಜನರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ರು. ನಮಗೆ ಸ್ವಲ್ಪ ಸಮಯದ ಕಾಲಾವಕಾಶ ಕೊಡಿ, ಒಂದು ವಾರ ಮಟ್ಟಿಗಾದ್ರು ಅಂತೇಳಿ ತುಂಬಾ ರಿಕ್ವೆಸ್ಟ್ ಮಾಡಿದ್ರು ಅಧಿಕಾರಿಗಳ ಮುಂದೆ.
ಓಕೆ. ಹಾ, ಈಗ ಇದು ಏಕಾಏಕಿ ಬಂದು ತೆರವು ಮಾಡಿದ್ದ ಸರ್, ಅಥವಾ ಹಿಂದೆ ಎಲ್ಲಿಯಾದ್ರೂ ಇದಕ್ಕೆ ನೋಟಿಸ್ ಏನಾದ್ರೂ ಬಂದಿತ್ತಾ ತೆರವುಗೊಳಿಸಿ?
ನೋಟಿಸ್ ಮೊದಲೆಲ್ಲ ಏನೋ ಮಾತುಕತೆ ಎಲ್ಲ ಆಗಿದೆ ಅಂತೆ, ಒಂದು ವಾರ ಬಿಟ್ಟು ತೆರವು ಮಾಡುದಂತೇಳಿ.
ಓಕೆ.
ಆಮೇಲೆ ಮಾತುಕತೆ ಆದ್ರೂ ಕೂಡ ಇದು ನಿನ್ನೆ ದಿನ ಅಧಿಕಾರಿಗಳು ಆಕಸ್ಮಿಕವಾಗಿ ಬಂದ್ರು 10 ಗಂಟೆ 10:15.
ಒಂದು ವಾರದೊಳಗೆ ಈಗ ಅಧಿಕಾರಿಗಳು ನಿನ್ನೆ ಬಂದಂತದ್ದಾ?
ಹೌದು ಹೌದು ಹೌದು. ಇವರಿಗೆ ಹೋಟೆಲ್ನವರಿಗೆ ಯಾವುದೇ ಸೂಚನೆ ಇಲ್ಲ, ತೆರವು ಮಾಡುವ ಸೂಚನೆ ಇರಲಿಲ್ಲ.
ಸರಿ, ಶಿವರಾಮ್ ಆಚಾರ್ಯ ಅವರೇ, ಮಾಹಿತಿಗಾಗಿ ಧನ್ಯವಾದಗಳು.
ದುಡ್ಡಿನ ಬಲ ಇದೆ ಅಷ್ಟೇ, ಬೇರೆ ಏನಿಲ್ಲ. ಕಂಟೆಂಪ್ಟ್ ಆಫ್ the court ಇದೆ ಅಂತೆ. ಕಂಟೆಂಪ್ಟ್ ಆಫ್ the court ಅವ್ರ ಜವಾಬ್ದಾರಿ, ಡಿಪಾರ್ಟ್ಮೆಂಟ್ ಅವ್ರ ಜವಾಬ್ದಾರಿ.
ಅವರು ಕೋರ್ಟಿನ ಪ್ರಕಾರ ಅವರೇನು ದೂರ್ಲಿಕ್ಕಿಲ್ಲ.
ಅವ್ರ ಕೋರ್ಟಿಗೆ ಹೋಗ್ಲಿಲ್ಲ ಅಂತ.
ನಾವು ನೀವು ಹಾಗೆ ಆ ಕೋರ್ಟಿಗೆ ಏನಾದ್ರೂ ಬದಲಿ ಮಾಡಬೇಕು. ಸುಮ್ಮನೆ ಕೂತ್ಕೊಂಡು ಇವತ್ತು ಬೆಳಿಗ್ಗೆ ಹೇಳ್ರೆ, ನಂಗೆ ನಿನ್ನೆ ಹೇಳಿದ್ರೆ ಕೇಕೆ ಜಾಸ್ತಿ ಬಾರಿ ಟ್ರೈ ಮಾಡ್ತಾ ಇದ್ದೆ DC. ಅವ್ರು ಹೇಳಿದರು ನಿನ್ನೆ ಹೇಳಲಿಕ್ಕೆ.